ಎಂಕುಲು ಇರೆ ಕಂಡ್ರೆ ಪೋವೊಂದಿಲ್ಲ. ನನ ತೇವುದಿರೆ ಕೊಯ್ಪೆ ಯಾನ್. ಇತ್ತೆ ಯಾನ್ ಶನಿ ಮಂದಿರಕ್ಕೆ ಪೋವೊಂದಿಲ್ಲ, ಮಂದಿರ ಪೋವೊಂದಿಲ್ಲ. ಮಂದಿರ ಪೋದು ಪಿರ ಬನ್ನಗ ತೆಕ್ಕಿದೇರೆ ಪತೊಂದು ಬರ್ರೆಂಡು ಅವೇ ನಿಗಲ ತೋಜಾವೆ. pathrode ಮಲ್ಪುಗ ನಮ್ಮ ಇಲ್ಲ ಪೋದು. pathrode ಅರೆಪುಡು ಪಾಡ್ದು ರೆಡಿ ಆಂಡ್. ಹಾಯ್, ನಮಸ್ತೆ ಮಾತೆರೆಗ್ಲ. ಎಂಕುಲಿನಿ pathrode ಮಲ್ಪರೆಗ್ ಇರೆ ಕಂಡ್ರೆ ಪೋವೊಂದಿಲ್ಲ. ಅವೆನ್ ತೋಜಾವೆ. ಅವು ಇರೆ ಉಂಡಾಚ ಗೊತ್ತುಜ್ಜಿ, ತೂಪ ಇರೆ ಉಂಡಾ ಪಂದ್. ಬೊಕ್ಕ ನಿಗಲೆಗ್ ಯಾನ್ ಇರೆ ಕೊಯ್ನಗ ತಿಕ್ಕುವೆ. ಬಲೆ ನಮ್ಮ ಇತ್ತೆ ಇರೆ ಕಂಡ್ರೆ ಪೋಯಿ. ಇತ್ತೆ ಎಂಕುಲು ಇರೆ ಕಂಡ್ರೆ ಪೋವೊಂದಿಲ್ಲ, ತೂಕ ಉಂಡ ಇಜ್ಜ ಪಂದ್ ತೋಜಾವೆ ನಿಗಲೆಗ್. ಉಂಡು ಇರೆ ಸುಮಾರು. ಅಲೆ ಅವಳು ತೋಜೊಂದುಂಡತೆ ಪಚ್ಚ ಪಚ್ಚದ ಅವೇ ತೇವುದ ಇರೆ. ಉಂದು ನಮ್ಮ ಊರ್ದಗಲ್ಲನೆ ಇಲ್ಲು ಪೂರ ನೆಟ್ಟೆ ತೂವೊಲಿ. ನನ ತೇವುದಿರೆ ಕೊಯ್ಪೆ ಯಾನ್, ಕೊಯ್ದು ಬೊಕ್ಕ ತೋಜಾವೆ. ಅಲೆ ತೂವೊಲಿ, ನಮ್ಮ ಊರ್ದ ಲೆಕ್ಕನೇ ಉಂಡು ನೆಟ್ಟೆಲ. ನೆಟ್ಟೆ ಫಸ್ಟ್ ಕಂಡಪುರ ಇತ್ತುಂಡತೆ, ಕಂಡಪುರ ಇತ್ತುಂಡತೆ ಮುಲ್ಪ. ದುಂಬುಪುರ ನೆಟ್ಟೆ ಕಂಡಪುರ ಇತ್ತುಂಡತೆ, ಪೂರ ಬಿಲ್ಡಿಂಗ್ ಮಲ್ದೆರ್ ನೆಟ್ಟೆ ತೂವೊಲಿ. ಇತ್ತೆ ಯಾನ್ ತೇವುದಿರೆ ಕೊಯ್ಯೊಂದುಲ್ಲೆ. ಪಂಡ ವಿಡಿಯೋ ಮಲ್ದಿನ ಒಂತೆ ಸಮ ಆತುಜಿ. ಪಂಡ ಕೊಯ್ನಗ ಒಂತೆ ಜಾಗ್ರತೆ ಮಲ್ಪೊಡು. ಪಂಡ ಐತ ಸುನೆ ಪೂರ ತಾಗುಂಡ ನಮ್ಮ ಅಂಗಿಗ್ ಪೂರ ಕಲೆ ಆಪುಂಡು, ಬೊಕ ಅವು ಕಲೆ ಪೋಪುಜಿ. ಅಂಚಾದ್ ಒಂತೆ ಜಾಗ್ರತೆ ಮಲ್ತೊಂದು ಕೊಯ್ಂಡ ಲಾಯ್ಕ್. ಇತ್ತೆ ಯಾನ್ ಪೂರ ಇರೆನ್ ಕೊಯ್ಯೊಂದುಲ್ಲೆ. ತೂಲೆ, ಆಂಡ್ pathrode ಕೊಯ್ದು. ಅಲೆ ಪತೊಂದೆ ಜಿಂಜಾದ್. ತೂಲೆ, ಅವ್ಲು ಊರ್ದಗುಲು ಪೂರ ಉಲ್ಲೆರ್. ಅಲ್ಲ ಮಾಮಿ ಪಟಂಗ ಪಾತೆರೊಂದುಲ್ಲೆರ್, ತೂವೊಲಿ.
ಆಂಡೆ ಎಂಕಲ್ನ ನನ ಎಂಕುಲು ಪಿದಾಡ್ನು. ನನ ತೆಕ್ಕಿದ ಇರೆ ಕಂಡ್ರೆ ಉಂಟು, ಅವು ತಿಕ್ಕುಂಡ ಇಜ್ಜ ತೂವೊಡು. ನಿಕಲೆಗ್ ಬೊಕ್ಕ ತಿಕ್ಕುವೆ ತೆಕ್ಕಿದ ಇರೆ ಕನ್ನಾಗ. ಅಲ್ಲೇ ಮುಲ್ಪ ಪೂರ ಇಂಚ ನಮ್ಮ ಊರ್ದಾಗಲ್ಲೆಕ್ಕನೆ ಇಲ್ಲ ಪೂರ ಉಂಡು ತೂವೊಲಿ ಮೂಲು. ಇಲ್ಲೇ ಮೂಲು ಪೂರ ಮಲ್ಲ ಮಲ್ಲ ಬಿಲ್ಡಿಂಗ್ ನೆಟೆ ಪೂರ ಕಂಡ ಪಾದೆ ಪೂರ ಇತ್ತಿನ ಪೂರ ಗೆತ್ತುದಿತ್ತೆ ಬಿಲ್ಡಿಂಗ್ ಮಲ್ದೆರ್. ಇತ್ತೆ ನಮ್ಮ ಪೋಯಿ ಇಲ್ಲಗ್. ಯಾನ್ ಪಾತೆರ್ನ ವಾಯ್ಸ್ ಕೇನುಂಡ ಇಜ್ಜ ಗೊತ್ತುಜ್ಜಿ, ಎನ್ನ ವಾಯ್ಸ್ ಪೋತುಂಡು, ಎಂಕ್ ಸೀತ ಒಂತೆ. ಅಲ್ಲೇ ಉಂದುವೇ ಓಣಿಡ್ ಎಂಕುಲು ಇತ್ತೆ ಪೋಪಿನಿ ಇಲ್ಲಗ್. ಇತ್ತೆ ಯಾನ್ ಶನಿ ಮಂದಿರಗ್ ಪೋವೊಂದುಲ್ಲೆ ಪಂಡ ಇನಿ ಶನಿವಾರತೆ ಅಂಚ. ಇತ್ತೆ ಒಂತೆ ಬರ್ಸ ಕಮ್ಮಿ ಆತುಂಡು ಮುಲ್ಪ, ಆಂಡಲ ಇತ್ತೆ ಒಂತೆ ಮುಗಲಾಪುಂಡು. ಮರಣಿ 4 ದಿನೊರ್ದಿಂಚಿ ಪೂರ ಮುರ್ಕುದು ಪೋದಿತ್ತುಂಡು ಮುಲ್ಪ. ಅಂಚಾದ್ ಎಂಕ್ ಬೊಲ್ಲದ ವಿಡಿಯೋ ಮಲ್ಪೊಡು ಬಂದಿತ್ತೆ, ಆಂಡ ಎಂಕ್ ಬೊಲ್ಲಡ್ ಪೋಪೆಂದು ಪೋಡಿಗೆ ನಾವು ವಿಡಿಯೋ ಮಲ್ದಿಜಿ. ಇತ್ತೆ ಮಂದಿರ ಪೋವೊಂದುಲ್ಲ, ಮಂದಿರ ಪೋದು ಪಿರ ಬನ್ನಗ ತೆಕ್ಕಿದೇರೆ ಪತೊಂದು ಬರ್ರೆಂಡು ಅವೇ ನಿಕಲೆ ತೋಜಾವೆ. ಇತ್ತೆ ಪೋಯಿ ಯಾನ್ಲ ಎನ್ನ ಹಸ್ಬೆಂಡ್ಲ ಪೋಪುನ, ಆರ್ ಎದುರು ಪೋವೊಂದುಲ್ಲೆರ್, ಯಾನ್ ಪಿರಾಡ್ ಪೋವೊಂದುಲ್ಲೆ. ಎಂಕ್ ಇತ್ತೆ ರೋಡು ಬತ್ತ, ರೋಡು ಎನ್ನ ವಾಯ್ಸ್ ಕೇನುಂಡ ಇಜ್ಜ ಗೊತ್ತುಜ್ಜಿ. ಯಾನ್ ಗೈಡ್ ಫಸ್ಟ್ ಟೈಮ್ ಅಂತ ಮಲ್ದೆ ಒಂಜಿ ವಿಡಿಯೋ, ಅವೆಲ್ಲ ಪಾಡುವೆ ಯಾನ್. ಮಾತೆರ್ಲ ಎನ್ನನೇ ತೂವೊಂದುಲ್ಲೆರ್, ನಾಚಿಗೆ ಆವೊಂದುಂಡು. ಪೋಯಿ ನಮ್ಮ ಇತ್ತೆ ಮಂದಿರ. ಯಾನ್ ಪೋವೊಂದುಲ್ಲೆ, ಎನ್ನ ಹಸ್ಬೆಂಡ್ ಪನೊಂದುಲ್ಲೆರ್ ರೋಡು ಪೋನಾಗ ವಿಡಿಯೋ ಮಲ್ಪೊಡ್ಚಿ, ವಿಡಿಯೋ ಮಲ್ಪೊಡ್ಚಿ ನರೆ ನಾಚಿಗೆ ಆವೊಂದುಂಡು ಯಾನ್ ವಿಡಿಯೋ ಮಲ್ಪುನಗ. ಐಕ್ ಆರ್ ದುಂಬುಡು ಪೋವೊಂದುಲ್ಲೆರ್ ಪಂಡ ಆರ್ ಏರ ಯಾನ್ ಏರ ಅಂಚ ಪೋವೊಂದುಲ್ಲ ಇತ್ತೆ. ಪಂಡ ಯಾನ್ ವಿಡಿಯೋ ಮಲ್ಪುನಗ ಅರೇ ನಾಚಿಗೆ ಆಪುಂಡು ರೋಡು. ಕುಡ ಪನೊಂದುಲ್ಲೆರ್ ಅಂಚ ವಿಡಿಯೋ ಮಲ್ತೊಂದು ಪೋಡ್ಚಿ, ಮೊಬೈಲ್ ಪತೊಂದು ಬಲ್ಪುವೆರ್ ಪಂದ್. ಬಲ್ಪುಂಡ ಬಲ್ಪುವೆರ್, ನಮ್ಮ ವಿಡಿಯೋ ಮಲ್ಪುನ ಮಲ್ಪುಗ. ಅರೆ ಅಲ ಎದುರುಡು ತೆಲ್ತೊಂದುಲ್ಲೆರ್ ಆರು ಯಾನ್ ಅಂಚ ಪನ್ನಗ. ಆರ್ ಏನ ಪನೊಂದುಲ್ಲೆರ್ ಮನ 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 ಮನ. ತೂಲೆ ಯಾರು ಎದುರು ಪೋವೊಂದುಲ್ಲೆರ್. ಅರೆನ್ ತೋಜಾವೊಡ್ಚಿ ಪಂತೇರ್, ಅಂಚಾದ್ ಯಾನ್ ತೋಜಾವುಜಿ, ನಿಮ್ಮತನೇ ಪಂತೇರ್. ಈ ಬೋರ್ಡ್ ಅಂಡ ಏತ್ಲ ವಿಡಿಯೋ ಮಲ್ಪು, ಯಾನ್ ಮಾತ್ರ ವಿಡಿಯೋ ಬರ್ಪುಜಿ, ಯಾನ್ ತೋಜಾವರೆ ಬಲ್ಲಿ ಪನ್ಪುಜೆರ್. ಅಂಚಾದ್ ಯಾನೇ ವಿಡಿಯೋ ಮಲ್ಪು, ಯಾನ್ ಒರ್ತಿಯೇ ವಿಡಿಯೋ ಮಲ್ಪು, ಏರ್ಲ ಬರ್ಪುಜೆರ್ ಎನ್ನ ವಿಡಿಯೋ. ಬರ್ಸ ಬರೊಂದುಂಡತೆ ಪನಿ ಪನಿ. ಇಲ್ಲಿ ಐಕ್ಲ ದಾಲ ರಿಯಾಕ್ಷನ್ ಕೊರೊಂದಿಜ್ಜೆರ್ ಪಂಡ ವಾಯ್ಸ್ ಬರ್ಪುಂಡು ಪಂದ್ ಯಾನ್ ಬೋಡು ಬೋಡುಂದು ಪಾತೆರುಂಡು, ಆಂಡಲ ಆರ್ ಪಾತೆರೊಂದಿಜ್ಜೆರ್ ಎಂಡ. ಪೋಯ್ ಅಂತ ನಡ್ಕೊಂಡು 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 ಪೋಯ್ ಪೋವೊಂದುಲ್ಲ. ಅಲ್ಲೇ ನೆತ್ತ ಉಲಾಯ್ಡ್ ಉಲಾಯ್ಡ್ ಪೂರ ಪೋವೊಂದುಲ್ಲ. ಬೊಂಬಾಯಿ ಪಂಡ ಬೊಕ್ಕ ಅಂಚೆನೆ ನೆಲೆ ಉಂದು ಪೂರ ಬರಿಟ್ ಪೂರ ರೂಮ್ ಪೂರ ಬಾಡಿಗೆ ಪೂರ ಕುಲ್ದಿನ ತೂವೊಲಿ.
ಮತ್ತೆ ಅಂಗಡಿ ಪೂರ ಉಂಟು. ಇಲ್ಲೇ ಅಲ್ಲೇ ಒಂದು ಪೂರ ರೂಮ್. ಅಲ್ಲೇ ಒಂದು ಬರೀಟೆ ರೋಡ್ ತುಲೆ. ಉಂದುಲ ಒಂಜಿ ರೂಮ್, ಪೂರ ಪ್ಲೈನ್ ರೂಮ್ ಉಂಟು ಮುಲ್ಪ. ಕಿನ್ಯ ಕಿನ್ಯ ರೂಮ್ ಪೂರ ನೆಟ್ಟೆ ಉಪ್ಪುನು. ಅಲ್ಲೇ ನೆಟ್ಟೆ ಪೆರ್ಗುಡೆ ಎಲಿ ಪೂರ ಬಲ್ತೊಂದುಲ್ಲ ನೆಟ್ಟೆ. ಅದೇ ಗಟಾರ. ಪೋಪಿನ ರೋಡ್ ತೂಲೆ, ಒಂಜಿಲ ಸಮ ಕಟ್ಟಿಚ್ಚಿ, ಪೂರ ಗುರಿ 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 ಉಂಡು. ಬಿಲ್ಡಿಂಗ್ ಅಲ್ಪ ಒಂಜಿ ಫುಲ್ ಗುರಿಯೇ ಆದ್ ಪೋತುಂಡು. ತೂಲಿ ಎಂಕಲ್ನ ಊರು. ಮಾತೆರ್ಲ ಎನ್ನನೆ ತೂವೊಂದುಲ್ಲೆರ್, ಮೊಲ್ದಾದ ಮಲ್ತೊಂದುಲ್ಲೊಂದು. ಈ ಗುರಿ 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 ಗುರಿಟ್ ಪೋವೊಂದುಲ್ಲ ಕೆಸರ್ಡ್. ಫುಲ್ ರೋಡ್ ಪೂರ ಸಮ ಒಂದುಂತಿತ್ತೆ. ತೂವೊಲಿ, ಮೂಲು ಜಲ್ಲಿದ ಪೂರ ರಾಶಿ ಪಾಡ್ದೆರ್. ಎಂಕಲ್ನ ನನಲ ಬೈದುಜಿ ಶನಿ ಮಂದಿರ. ಪೋವೊಂದುಲ್ಲ. ಒಂಚೂರು ಬರ್ಸ ತಿಕ್ಕುಂಡು. ಅದಕ್ಕೆಲ್ಲ ಪನಿ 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 ಬರೋನುಂಡು ಬರ್ಸ. ಬರ್ಸ ಬರೋದುಂಬು ಇಲ್ಲ ಪೋಡು. ಮತ್ತೆ ಫಸ್ಟ್ ಮಂದಿರ ಪೋಡು. ಅಲ್ಲೇ ಎಂಕಲ್ಲ ಬತ್ತುಂಡು ಮಂದಿರ, ಶನಿ ಮಂದಿರ. ಅಲ್ಲು ವಿಡಿಯೋ ಮಲ್ಪರೆ ಬುಡ್ಪೇರೆ ಹೆಚ್ಚು ಗೊತ್ತುಜ್ಜಿ, ತೂಪೆ, ಟ್ರೈ ಮಲ್ಪುವೆ.
ହଁ ମା, ଏଇଟା ବେଲପତ୍ର ଦିଅ, ଫୁଲ ଦିଅ ମା, ସାନ କରକି ବୁଦ୍ଧି ଆମେ ଡରୁଛୁ।
ದೇವಸ್ಥಾನದೊಳಗೆ ಪೋದು ಬತ್ತ. ಇತ್ತೆ ಪ್ರಸಾದ ಕೊರಿಯೆರ್ ಎಂಕಲಿಗ್. ಇತ್ತೆ ನನ ಎಂಕುಲು ತೆಕ್ಕಿದೀರೆ ಕೊಯ್ಯರೆ ಪೋಪ. ಸುಮಾರು ಪೋ ಇತ್ತಾಂಡ್ ತುಲೆ. ಅಗುಲೆ ಒಂಜಿ ನಾಮ ಪಾಡುವೆರ್ ಮುಲ್ಪ. ನಮಕ್ ಗಂಧವು ಅಗುಲೆ ಪಾಡ್ದು ಬುಡ್ಪೆರ್. ಅವ್ಲು ಎಣ್ಣೆ ಎಣ್ಣೆ ಪಾಡ್ನು. ಐತ್ ಬೊಕ್ಕ ಒಂಜಿ ಇರೆ, ಅವು ಇರೆತ ಪುದರ್ ಏನಂದ್ ಎಂಕ್ ಗೊತ್ತುಜ್ಜಿ. ಇರೆಲ ಪಾಡುವೆರ್. ಇತ್ತೆ ನೆಕ್ ಏನ ಪಾತೆರೊಡುಂದು ಗೊತ್ತಾಪುಜಿ. ಪೂರ ವಿಡಿಯೋ ಪೂರ ಆಯ್ ಬೊಕ್ಕ ಅಂಚ ಪಾತೆರ್ದೊಲಿ ಅತ್ತ, ಇಂಚ ಪಾತೆರ್ದೊಲಿ ಅತ್ತ, ಅಂಚ ವಿಡಿಯೋ ಮಲ್ದೊಲಿ, ಇಂಚ ವಿಡಿಯೋ, ಅಂಚ ಪೂರ ಆಪುಂಡು. ಕ್ಯಾಮರಾ ಆನ್ ಮಲ್ಪುನಗ ಯಾನ್ ಫುಲ್ ಏನ ಅನ್ಪೇರ್ ಖಾಲಿ ಖಾಲಿ, ದಾದ ಪಾತೆರೊಡುಂದು ಎಂಕ್ ಗೊತ್ತುಜ್ಜಿ. ಅಂಚ ಪೋಯಿನನ ಇಲ್ಲದು. ಈ ರೋಡ್ ಬರ್ಪಿನ ಬಂದನೆ ಬಾರಿ ಬಂಗ ಎಂಕ್. ಕೆಸರು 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 ಪೂರ.
ಇತ್ತೆ ಒಂಜಿ ಆನಿಗಲೆಗ್ ಗಣಪತಿನ ತೋಜಾಯತೆ ಒಂಜಿ ಅಂಗಡಿ ದೀತಿನ. ನಮ್ಮ ಊರುಡಾನೆ ಎಂಚ ಒಂಜಿ ಸಾರ್ವಜನಿಕ ಗಣಪತಿ ದೀಪೇರು. ನಮ್ಮ ಅವಲೆ ಕೈ ಮುಗಿದು ಬೊಕ ಒಂಜಿ ನೀರು ಗಣಪತಿ ನೀರು ಪಾಡ್ನ ಒಂಜಿ ಗೌಜಿ ಮಲ್ತ್ ಬುಡ್ಪ. ಆಂಡ ಬೊಂಬೈಡಾಂಡ ಮೂಲ ಅಂಚತ್ತು ಸಾರ್ವಜನಿಕ ಗಣಪತಿ ಉಪ್ಪುಂಡು. ಆಂಡ ಮೂಲು ಒಂಜೊಂಜಿ ಇಲ್ಲಡ್ ಗಣಪತಿ ಗೌರಿ ಅವು ಪೂರ ಕುಲ್ಲಾವೇರು. ಇತ್ತೆ ಚೌತಿದ ಟೈಮ್ ಕೈತಲಾಣತೆ ನನ ಪೂರ ಕೋಡಿ ಅಂಗಡಿಲ ಗಣಪತಿನ ಮೂರ್ತಿ ದೀಪೇರು ಮಲ್ತುದು. ಪಂಡ ಮಸ್ತ್ ಜನ ಮೂಲು ಮರಾಠಿದಗುಲು ಪೂರ ಮಸ್ತ್ ಜನ ಮೂಲು ಇಲ್ಲಡೆ ಗಣಪತಿ ಕುಲ್ಲಾವೇರು. ಅಂಚ ಲೆಪ್ಪುವೆರು ಗಣಪತಿಗ್ ಪೂರ. ಎಂಕುಲ್ಲ ಪೋಪ ಯಾನ್ ಚೌತಿದಾಗ ವೀಡಿಯೋ ಮಲ್ತ್ ತೋಜಾವೆ ಏತ್ ಇಲ್ಲಡ್ ಗಣಪತಿ ಪೂರ ದೀಪೇರು ಅಂಚ ಇಂಚ ಅಂದ್. ಎಂಕ್ ಊರುಡು ಎಂಕ್ ಗೊತ್ತುಜ್ಜಿ ತೋರ್ತು ಇಲ್ಲಡ್ ಗಣಪತಿ ದೀತಿನ ಹೋಲ್ ಪಂದ್. ಪಂಡ ಸಾರ್ವಜನಿಕ ಇಂಚ ಗಣಪತಿ ದೀದಿಪ್ಪೆರ್ ಅವೇ ತೂತೀನಿ. ಆಂಡ ಮೂಲು ಇಲ್ಲ ಇಲ್ಲಡ್ ದೀಪೆರ್ ಅವು ತೂವರೆ ಖುಷಿ ಆಪುಂಡು. ಬೊಕ ಮಾತೆರ್ಲ ಮೂಜಿ ದಿನತ ಗಣಪತಿ ನೀರು ಪಾಡ್ನ, 5 ದಿನತ 7 ದಿನತ ಅಂಚ ಪೂರ ಮಸ್ತ್ ಗಣಪತಿ ಮೂಲು ರೋಡ್ ರೋಡ್ ಪೋವೊಂದೇ ಇಪ್ಪುಂಡು. ನಮಕ್ ಊರುಡಾನ ಖಾಲಿ ಒಂಜೇ ದಿಕ್ಕು ಗಣಪತಿ ನೀರು ಪಾಡ್ನ ತೂವರೆಗ್. ಮೂಲಾಂಡ ಲೈನ್ ಲೈನ್ ಅಂಚಿಡೊಂಜಿ ಗಣಪತಿ ಬರೊಂತುನ ಇಂಚಿಡೊಂಜಿ ಎದುರುಡೊಂಜಿ ಪಿರವುಡು ಮಲ್ಲ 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 ಗಣಪತಿಲು ಪೂರ ದೀಪೆರ್. ಯಾನ್ ಪೋಯೆಡ ನಿಕಲೆ ಖಂಡಿತ ತೋಜಾವೆ ಯಾನ್ ಚೌತಿದ ಟೈಮುಡು. ಐಕೆ ಯಾನ್ ಅವು ಒಂಜಿ ವಿಡಿಯೋ ಮಲ್ತೀನಿ ನಿಕಲೆಗ್ ಪನ್ಕ ಬಂದು. ಎಂಕುಲು ಇರೆ ಕೊಯ್ಯರ ಬತ್ತ ಅಲ್ಲಿ ತೆಕ್ಕಿದ ಇರೆ ಉಂದು. ಎನ್ನ ಹಸ್ಬೆಂಡ್ ಕೊಯ್ಯೊಂದುಲ್ಲೆರ್. ಎಂಕಲೆಗ್ ಅವು ಕೊಯ್ಯರ ಆಯ್ಜಿ, ಮಸ್ತ್ ಮಿತ್ತರಡಿತ್ತು ಅಂಚಾದ್ ಪಾಪ ಅಲ್ಪ ಬೇಲೆದಗುಲು ಎಂಕಲೆಗ್ ಹೆಲ್ಪ್ ಮಲ್ಪೊಂದುಲ್ಲೆರ್ ಕೊಯ್ಯರೆಗ್. ಪಾಪ ಅಗುಲೆ ಕೊಯ್ದು ಕೊರೊಡ ಕೇಂಡೇರು. ಆಂಡ ಅವು ಬ್ಲರ್ ಬ್ಲರ್ ಬರೊಂದುಂಡು ದಾನ್ಯ. ಪಾಪ ತೂಲೆ ಎಂಕಲೆಗೋಸ್ಕರ ಮರತ ಮಿತ್ತ್ ಪೋವೊಂದುಲ್ಲೆರ್.
जायची गरज नाही रे, जोर पत्रा लागेल.
Thanks ಪಲ್ಲೆಗಳಿಗೆ, thank you. ಅಲ್ಲೇ ಅಂಕಲ್ನ ಕೊಯ್ದು ಕೊಯ್ ಕೊರಿಯೆರ್ ಇತ್ತೆ ಪೋವೊಂದುಲ್ಲ ನನ ಪತ್ರೊಡೆ ಮಲ್ಪುಗ ನಮ್ಮ ಇಲ್ಲ ಪೋದು ಪೋಯ್. ಇತ್ತೆ ಅರಿ ಕಡೆ ಒಂದಿಲ್ಲ ಎಂಕುಲು pathrode ಮಲ್ಪರೆಗ್ ಅದೇ ಅರಿ ಮೂರುಂಡು ತೋಜಾವೆ ನಾವು. ಎಂಕುಲಿತ್ತೆ ಪತ್ರಡ್ಡೆಗ್ ಅರಿ ಕಡೆಯೊಂದುಲ್ಲ, ಒಂಚೂರು ಚೂರೆ ಮಿಕ್ಸಿಡ್ ಪಾಡ್ದು ಯಾನ್ ಕಡೆದಾಯ ಬೊಕ ತೋಜಾವೆ. ಇತ್ತೆ ತೇವುದಿರನ್ ಎಂಕುಲು ಮೂರೊಂದುಲ್ಲ. ಇಂಚ ಸಣ್ಣ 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 ಮೂರೊಂದುಲ್ಲ.
ಇತ್ತೆ ಕಟ್ ಕಟ್ ಮಲ್ದಿನೇನು ಪೂರ ನೆಕ್ ಬಂದೂಕ್ ಪಾಡ್ನು ನಮ ರೆಡಿ ಮಲ್ತಿತ್ತಿನ ಪಾಡ್ದು ಬೊಕ್ಕ ಮಿಕ್ಸ್ ಮಲ್ತದು ಅವು ಇರೆಟ್ ಎಕಡೆ ತೆಕ್ಕಿದೆರೆಗಂತದ ಎಟ್ಟು ಪಾಡ್ದು ಬೇಯರೆ ದಿಪ್ಪಿನಿ. ಅವೇನು ಬೊಕ್ಕ ತೋಜಾವೆ ನಿಗಲಿಗ್. ಅರೆಪುಗೆ ಎಂಕುಲು ಕಟ್ ಮಲ್ತ್ ದೀತಿನ ತೇವುದಿರೇನು ಮಿಕ್ಸ್ ಮಲ್ತ. ನನ ಒಂದು ತೆಕ್ಕಿದೆರೆಟ್ ಗಟ್ಟಿ ಬತ್ತವರೆಗುಂಡು. ಇತ್ತೆ ಯಾನ್ ಭಜನ್ ದಿಪ್ಪುನು. ಎಂಕಲ ಗಟ್ಟಿ ಬೇಯ್ತುಂಡು. ನನ ಒಂದೇನು ಅರೆಪುಡು ಪಾಡ್ರೆಂಡು. ಅರೆಪುಡು ಪಾಡಿ ಬೊಕ್ಕ ಏನ್ ತೋಜಾವೆ. ಇತ್ತೆ ಪತ್ರಡ್ಡೆನ್ ಕಟ್ ಕಟ್ಟು ಮಲ್ತ್ ದೀತ ಅರೆಪುಡು ಪಾಡ್ರೆಗ್. ಯಾನ್ ಅರೆಪುಡು ಪಾಡಿ ಬೊಕ್ಕ ತೋಜಾವೆ. ತುಲೆ ಎಂಕಲ್ನ ಪತ್ರಡ್ಡೆ ಅರೆಪುಡು ಪಾಡ್ದು ರೆಡಿ ಆಂಡ್. ನನ ತಿನ್ಪಿನಿ. ಈ ವಿಡಿಯೋ ನಿಗಳಿಗೆ ಇಷ್ಟ ಆಗಿತ್ತಂದ ಲೈಕ್, ಶೇರ್, ಕಮೆಂಟ್ ಮಲ್ಪಲೆ. ಅಂಚನೆ ಏರ್ ಪೂರ ಸಬ್ಸ್ಕ್ರೈಬ್ ಮಲ್ದಿಜಾರು ಅಗುಲು ಸಬ್ಸ್ಕ್ರೈಬ್ ಮಲ್ಪಲೆ. ನಾನು ನೆಕ್ಸ್ಟ್ ವಿಡಿಯೋ ತಿಕ್ಕುವೆ. ಬಾಯ್.